ಭಾರತೀಯ ಸಂಸ್ಕೃತಿಯಲ್ಲಿ ಕೋಣೆಯ ಆಕಾರ ಮತ್ತು ಗಾತ್ರಕ್ಕೆ ಸಾಕಷ್ಟು ಗಮನ ನೀಡಲಾಗತ್ತೆ. ಆಕಾರ ಮತ್ತು ಗಾತ್ರ ಒಂದು ರೀತಿಯಲ್ಲಿ ಅದು ತುಂಬಾ ವೆಂಟಿಲೇಟೆಡ್ ಆಗಿಲ್ಲದಿದ್ರೆ, ವೆಂಟಿಲೇಟೆಡ್ ಅಂದಾಗ ಎರಡೂ ಕಡೆ ಗೋಡೆ ತೆರೆದುಕೊಂಡಿದ್ರೆ ಅದು ಬಹುತೇಕ ಬಯಲಿನ ತರಹ ಅನ್ಸುತ್ತೆ. ಅದು ಬೇರೆ. ಬಹುತೇಕ ಮನೆಗಳು ಹೀಗಿರಲ್ಲ. ಹಾಗಾಗಿ ಬೇರೆ ಬೇರೆ ಆಕಾರ ಗಾತ್ರಗಳು ಬೇರೆ ಬೇರೆ ರೀತಿಯ ಶಕ್ತಿ ರಚನೆಗಳನ್ನು ಉಂಟು ಮಾಡುತ್ತೆ. ಈ ಶಕ್ತಿ ರಚನೆಗಳು ಬಹಳ ಪ್ರಬಲವಾದರೆ ನಿಮ್ಮ ಮಾನಸಿಕ ಮತ್ತು ಭಾವನಾತ್ಮಕ ಸ್ಥಿತಿಗಳನ್ನು ನಿರ್ಧರಿಸಬಹುದು. ನೀವೇನಾಗೋದಿಕ್ಕೆ ಬಯಸ್ತಿರುವುದಕ್ಕೆ ಅನುಕೂಲಕರ ಆಗಬಹುದು ಅಥವಾ ಅಡ್ಡಿಯೂ ಆಗಬಹುದು. ಕೆಲವು ಪದಾರ್ಥಗಳು ಭಾರತದಲ್ಲಿ ಸಿಗೋ ಶ್ರೀಗಂಧ, ಸಾಂಬ್ರಾಣಿ ಅಂತಿದೆ, ಅದು ತುಂಬಾ ಪ್ರಬಲವಾದದ್ದು. ಜನರು ಅಸ್ವಸ್ಥರಾದಾಗ ಕೂಡ ಅದನ್ನು ಬಳಸ್ತಾರೆ. ಮೊದಲು ಮಾಡೋದು ಇದನ್ನೇ. ಇದು ಕೆಲವು ರೀತಿಯ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತೆ ಅನ್ನೋದು ಈಗ ತಿಳಿದು ಬಂದಿದೆ. ಗಾಳಿ ಮತ್ತು ವಸ್ತುಗಳ ಮೇಲೆ ಇರುವಂತಹದ್ದನ್ನ ಮನೆಯಲ್ಲಿ ಕಾಯಿಲೆ ಬಂದಿರೋರು ಇದ್ರೆ ಎಲ್ಲ ಕಡೆ ಹಾಕ್ತಾರೆ. ಇದು ವಾತಾವರಣದ ಮೇಲೆ ಪ್ರಬಲ ಪರಿಣಾಮ ಬೀರುತ್ತೆ. ಕೇವಲ ಪರಿಮಳ ಅಷ್ಟೇ ಅಲ್ಲ, ಬೇರೆ ರೀತಿಯಲ್ಲೂ ಪ್ರಭಾವ ಬೀರುತ್ತೆ. ಗಾಳಿನ ಶುದ್ಧಿ ಮಾಡುತ್ತೆ, ವಾತಾವರಣಕ್ಕೆ ಜೀವ ತುಂಬುತ್ತೆ.
Fundamentally, it… whatever structures that they are there, it will make indoor like outdoor.
ಮೂಲಭೂತವಾಗಿ ಯಾವುದೇ ರೀತಿ ರಚನೆಗಳಿದ್ರೂ ಒಳಾಂಗಣವನ್ನ ಹೊರಾಂಗಣದ ರೀತಿ ಮಾಡುತ್ತೆ. ಸ್ವಲ್ಪ ಸಾಂಬ್ರಾಣಿ ಹಾಕಿದ್ರೆ ನೀವು ಒಳಾಂಗಣದಲ್ಲಿ ಇದ್ರೂ ಹೊರಾಂಗಣದಲ್ಲಿ ಇದ್ದ ಹಾಗೆ ಅನ್ಸುತ್ತೆ. ಯಾಕಂದ್ರೆ ಅದು ರಚನೆ ರಹಿತ ಸ್ಥಳವಾಗುತ್ತೆ. ವಿಶೇಷವಾಗಿ ಕುಟುಂಬದಲ್ಲಿ ಸಾವು ಆಗಿದ್ರೆ ಹನ್ನೊಂದು ಹನ್ನೆರಡು ದಿನಗಳವರೆಗೆ ಸಾಂಬ್ರಾಣಿ ಹಾಕ್ತಾರೆ, ಗಾಳಿನ ಪೂರ್ತಿ ಶುದ್ಧ ಮಾಡಬೇಕು ಅಂತ. ಧೂಪಗಳದ್ದು ಸ್ವಲ್ಪ ಪರಿಣಾಮ ಇರತ್ತೆ, ಆದ್ರೆ ಅತಿ ಮಾಡಬೇಡಿ. ವಿವೇಚನೆಯಿಂದ ಬಳಸಬಹುದು. ಆದ್ರೆ ಈಗೆಲ್ಲ ಕೆಮಿಕಲ್ ಬಳಸಿ ಮಾಡ್ತಾರೆ, ಅವುಗಳನ್ನ ಹಚ್ಚದೇ ಇರೋದು ಉತ್ತಮ. ಇದು ತುಂಬಾನೇ ಮುಖ್ಯ. ರಸ್ತೆಯಲ್ಲಿ, ಉದ್ಯಮಗಳಲ್ಲಿ, ನೀವು ಕೆಲಸ ಮಾಡೋ ಕಾರ್ಖಾನೆಗಳಲ್ಲಿ ಸಾಕಷ್ಟು ಕೆಮಿಕಲ್ಗಳಿವೆ. ಸುತ್ತಮುತ್ತ ಬಹಳಷ್ಟು ಕೆಮಿಕಲ್ಸ್ ಹರಿದಾಡ್ತಿದೆ. ಕೊನೆ ಪಕ್ಷ ನಿಮ್ಮ ಮನೆಯೊಳಗೆ ಕೆಮಿಕಲ್ ಬಳಸಿ ಮಾಡಿದ ಧೂಪಗಳನ್ನ ಬಳಸಬೇಡಿ. ಬಹುಶಃ ಮಾರುಕಟ್ಟೆಯಲ್ಲಿ ಸಿಗ್ತಿರೋ ಎಪ್ಪತ್ತು ಅಥವಾ ಎಂಬತ್ತು ಪರ್ಸೆಂಟ್ ಧೂಪಗಳು ಕೆಮಿಕಲ್ ಬಳಸಿ ಮಾಡಿದ್ದು. ನೀವು ಅದನ್ನು ಉರಿಸೋ ಮೊದಲು ಚೆಕ್ ಮಾಡಿ.
ಇದು ತುಂಬಾ ಮುಖ್ಯ, ಯಾಕಂದ್ರೆ ಸಣ್ಣ ಆವರಣಗಳಲ್ಲಿ ಕೆಮಿಕಲ್ಗಳನ್ನು ಉರಿಸಿದ್ರೆ ನಕಾರಾತ್ಮಕ ಪರಿಣಾಮ ತುಂಬಾನೇ ಇರತ್ತೆ. ಹಾಗಾಗಿ ನೈಸರ್ಗಿಕ ರಾಳ, ಎಣ್ಣೆ ಇತ್ಯಾದಿಗಳಿಂದಾಗಿದ್ರೆ ವ್ಯತ್ಯಾಸ ಉಂಟು ಮಾಡುತ್ತೆ, ಸಣ್ಣ ವ್ಯತ್ಯಾಸ. ಆ ಸಣ್ಣ ವ್ಯತ್ಯಾಸ ಬೇಕಂದ್ರೆ ಅದಕ್ಕೆ ಖಂಡಿತ ನೆರವಾಗುತ್ತೆ. ಸಾಮಾನ್ಯವಾಗಿ ಯೋಗ ಪರಂಪರೆಯಲ್ಲಿ, ಯೋಗ ವಿಜ್ಞಾನದಲ್ಲಿ ನಾವು ಜೀವನವನ್ನ ಐದು ಮೂಲ ತತ್ವಗಳ ಸಂಯೋಜನೆಯಾಗಿ ನೋಡ್ತೀವಿ. ಭೂಮಿ, ಅಗ್ನಿ, ಜಲ, ಗಾಳಿ ಮತ್ತು ಆಕಾಶ. ಇವುಗಳಲ್ಲಿ ಜೀವನ ನಿರ್ಮಾಣಕ್ಕೆ ಅಗ್ನಿ ಬಹಳ ಮುಖ್ಯವಾದ ಅಂಶ. ಹಾಗಾಗಿ ಜೀವನನ ಉಂಟು ಮಾಡೋದ್ರಲ್ಲಿ ಅಗ್ನಿಯನ್ನ ಬಹಳ ಮುಖ್ಯ ಅಂಶವನ್ನಾಗಿ ನೋಡ್ಲಾಗತ್ತೆ. ಇದೊಂದೇ ಅಲ್ಲ, ಎಲ್ಲ ಐದು ಮುಖ್ಯ. ಆದ್ರೆ ಕೆಲವೊಂದು ಸಂಗತಿನ ನಿವಾರಿಸೋಕೆ ಅಗ್ನಿ ಯಾವಾಗಲೂ ಮುಖ್ಯ. ಹಾಗಾಗಿ ಪ್ರತಿದಿನ ನಿಮ್ಮ ಮನೆಯಲ್ಲಿ ಎಣ್ಣೆಯ ದೀಪನ ಹಚ್ಚಿ ಅದರ ಬಳಿ ಸ್ವಲ್ಪ ಕಾಲದವರೆಗೆ ಇರಬೇಕು. ಯಾಕಂದ್ರೆ ಅದು ಹಲವಾರು ಸಂಗತಿಗಳನ್ನು ನಿವಾರಿಸುತ್ತೆ, ಜೀವ ವ್ಯವಸ್ಥೆಯಲ್ಲಿ ಹಲವನ್ನ ಶುದ್ಧೀಕರಿಸುತ್ತೆ, ಸೋಂಕು ಮತ್ತಿತರ ಸಂಗತಿಗಳನ್ನು ನಿವಾರಿಸುವುದರಲ್ಲಿ ಬಹಳ ಮುಖ್ಯ. ಮುಖ್ಯವಾಗಿ ಅವು ಗಾಳಿಯಲ್ಲಿ ಬರುವಂತಹದ್ದಾದ್ರೆ ನಿಮ್ಮ ಆಸುಪಾಸು ಅಗ್ನಿ ಇರೋದು ಒಳ್ಳೆಯದು. ನಿಮ್ಮ ಹತ್ತಿರದಲ್ಲಿ ಯಾವುದಾದರೂ ರೀತಿಯ ದೀಪ ಉರಿತಾ ಇರಬೇಕು. ಇದು ನಿಮಗೆ ಅದ್ಭುತಗಳನ್ನ ಮಾಡತ್ತೆ. ನೀವೇ ಪ್ರಯೋಗ ಮಾಡಿ ನೋಡಿ. ನೀವು ಮಲಗುವಾಗ ನಿಮ್ಮ ಕೋಣೆಯಲ್ಲಿ ಸುರಕ್ಷಿತ ಜಾಗ ಇದ್ರೆ, ಅಲ್ಲೊಂದು ಎಣ್ಣೆಯ ದೀಪ ಇಟ್ರೆ ಅದು ನಿಮ್ಮಲ್ಲಿ ಸಾಕಷ್ಟು ವ್ಯತ್ಯಾಸವನ್ನು ಉಂಟು ಮಾಡುತ್ತೆ. ಕೇವಲ ಅಗ್ನಿಯ ಆಸುಪಾಸಿನಲ್ಲಿ ಇರುವುದು ದೊಡ್ಡ ವ್ಯತ್ಯಾಸ ಉಂಟು ಮಾಡುತ್ತೆ. ಯೋಗ ವಿಜ್ಞಾನ ಸ್ಪಷ್ಟವಾಗಿ ಇದನ್ನ ನೆಲೆಗೊಳಿಸುತ್ತೆ ಮತ್ತೆ ನಮಗೆ ಅನುಭವಾತ್ಮಕವಾಗಿಯೂ ತಿಳಿದಿದೆ. ದೀಪದ ರೂಪದಲ್ಲಿ ಅಗ್ನಿಯ ಒಂದು ಸಣ್ಣ ತುಣುಕು ನಿಮ್ಮ ಸುತ್ತಮುತ್ತ ಇದ್ರೆ, ಮುಖ್ಯವಾಗಿ ನೀವು ಅನಾರೋಗ್ಯದಿಂದ ಬಳಲ್ತಿದ್ದಾಗ ಅದನ್ನ ಇಟ್ಟುಕೊಳ್ಳೋದು ತುಂಬಾನೇ ಮುಖ್ಯ. ಪುಣ್ಯ ಅಂದ್ರೆ ಏನು ಗೊತ್ತಾ? ದುರದೃಷ್ಟವಶಾತ್ ಪುಣ್ಯ ಮತ್ತು ಪಾಪ ಅನ್ನೋದನ್ನ ಕಾಲಾಂತರದಲ್ಲಿ ತಪ್ಪಾಗಿ ಅರ್ಥೈಸಲಾಗಿದೆ. ಪುಣ್ಯ ಪಾಪ ಅನ್ನೋದು ಕಾರ್ಯಗಳು, ನಮ್ಮನ್ನು ಕುಗ್ಗಿಸೋ ಕಾರ್ಯಗಳು ಅಥವಾ ನಿಮ್ಮೊಳಗಿನ ಜೀವಂತಿಕೆಯನ್ನ ಹೆಚ್ಚಿಸೋ ಕಾರ್ಯಗಳು ಅಥವಾ ನಿಮ್ಮನ್ನ ಜಡತ್ವದೆಡೆ ತಳ್ಳೋ ಕಾರ್ಯಗಳು.
So the Punya Puja is to enliven the house. The space in the house should become alive.
ಪುಣ್ಯ ಪೂಜೆ ಮನೆಗೆ ಜೀವ ತುಂಬೋದಕ್ಕಾಗಿ. ಮನೆಯಲ್ಲಿನ ಸ್ಥಳ ಜೀವಂತವಾಗಬೇಕು. ಪ್ರತಿ ಕ್ಷಣ ನಿಮ್ಮೊಳಗೆ ಪ್ರೀತಿ ಮತ್ತು ಕಾಂತಿ ತುಂಬಿರುವಂತಹ ಮನೆಯಲ್ಲಿ ನೀವು ಜೀವಿಸ್ತಿದ್ದೀರಿ ಅಂತ ಆದ್ರೆ ಯಾವ ಪುಣ್ಯ ಪೂಜೆನೂ ಬೇಕಾಗಲ್ಲ. ಆದ್ರೆ ಇಂದು ಮನೆಯನ್ನ ದೊಡ್ಡದಾಗಿ ಕಟ್ಟಿಸಿದ್ದೀರಿ, ಕೇವಲ ಅಲ್ಲಿ ಜೀವಿಸೋದ್ರಿಂದ ಅದನ್ನು ಜೀವಂತಗೊಳಿಸೋದು ಕಷ್ಟ.
If you just have